ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಜ್ಞಾನಗುರು ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ನೀವು ಕೇಳುವಂತಹ ಪ್ರಶ್ನೆಗೆ ನನ್ನ ಅನುಭವದ ಉತ್ತರಗಳನ್ನು ನೀಡ್ತೀನಿ. ದಿನನಿತ್ಯ ನೀವು ಫೇಸ್ಬುಕ್ಕು ಮತ್ತು ಯೂಟ್ಯೂಬಲ್ಲಿ ನೀವು ಕೇಳಿದಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಪಡ್ಕೊಳ್ಬಹುದು. ಇಂದಿನ ಪ್ರಶ್ನೆ, ಸಾಕಷ್ಟು ಜನ ನಾನು ಕೆಲಸ ಮಾಡೋದಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ, ಬಿಸ್ನೆಸ್ ಮಾಡ್ತೀನಿ ಬಿಸ್ನೆಸ್ ಮಾಡ್ತೀನಿ ಅಂತ. ಮತ್ತು ಕೆಲವರು ಪ್ರತಿಯೊಬ್ಬರು ಇತ್ತೀಚೆಗೆ ನನ್ನನ್ನು ಬಂದು ನೇರವಾಗಿ ಭೇಟಿಯಾಗೋರು ಸಾಕಷ್ಟು ಜನ ಯುವಕರು, ನಾನು ಬಿಸ್ನೆಸ್ ಮಾಡಬೇಕು ಪ್ಲ್ಯಾನ್ ಕೊಡಿ, ಬಿಸ್ನೆಸ್ ಮಾಡಬೇಕು ಪ್ಲ್ಯಾನ್ ಕೊಡಿ ಅಂತ. ರೀಸನ್ ಏನು ಅಂದರೆ, ಅವನಿಗೆ ಇಷ್ಟ ಇಲ್ಲದಿದ್ರೂ ಕೂಡ ಮನೇಲಿ ಅವ್ರ ಅಪ್ಪನೋ ಅಮ್ಮನೋ ಯಾರೋ ಫ್ರೆಂಡ್ಸೋ ಚಿಕ್ಕಪ್ಪ ದೊಡ್ಡಪ್ಪ ಮಾವ ಯಾರೋ ಹೇಳಿ ಬಿಸ್ನೆಸ್ ಮಾಡು ಬಿಸ್ನೆಸ್ ಮಾಡು ಅಂತ ಹೇಳ್ತಾರೆ. ಏನಕ್ಕೆ ಹಿಂಗೆ ಅಂತಂದರೆ, ಅವನು ಏನು ರೀಲ್ಸ್ ನೋಡ್ತಾನೆ ಫೇಸ್ಬುಕ್ಕು ಯೂಟ್ಯೂಬು ಇನ್ಸ್ಟಾಗ್ರಾಮ್ ಇದರಲ್ಲೂ ಕೂಡ ಅದು ಹೇಳ್ತಾರೆ. ಒಂದು ಕತೆ ಮೂಲಕ ಅದನ್ನು ಒಂದು ವಿಡಿಯೋ ತೋರಿಸ್ತಾ, ಏನಂದರೆ ಕೋತಿಗೆ ಒಂದು 2000 ರೂಪಾಯಿ ದುಡ್ಡಿಡಿ, ಒಂದೆರಡು ಬಾಳೆಹಣ್ಣಿಡಿ, ಏನು ತಗೊಳುತ್ತೆ ಅಂತಂದರೆ ಬಾಳೆಹಣ್ಣು ತಗೊಳ್ತದೆ, ದುಡ್ಡನ್ನು ಅದು ಎತ್ಕೊಳ್ಳೋದಿಲ್ಲ. ಯಾಕೆಂದರೆ ಕೋತಿಗೆ ಗೊತ್ತಿಲ್ಲ 2000 ಬಾಳೆಹಣ್ಣು 2000 ರೂಪಾಯಿ ದುಡ್ಡು ತೊಗೊಂಡೋಗಿ ಸುಮಾರು ನಾನು 1000 ಬಾಳೆಹಣ್ಣು ತೊಗೊಳ್ಬೋದು ಅಂತ ಗೊತ್ತಿಲ್ಲ, ಬಟ್ ಎರಡು ಬಾಳೆಹಣ್ಣು ಕೈ ಹಾಕುತ್ತೆ. ಇದರ ಅರ್ಥ ಏನು ಅಂದರೆ, ಯಾರ್ಯಾರಿಗೆ ಈ ಒಂದು ಬಿಸ್ನೆಸ್ ಮಾಡೋ ಐಡಿಯಾ ಇಲ್ಲ, ಇಂಥವರೆಲ್ಲ ಕೇವಲ ಕೆಲಸ ಮಾಡ್ಕೊಂಡಿರ್ತಾರೆ, ಇವರು ಯಾವತ್ತೂ ಉದ್ಧಾರ ಆಗೋದಿಲ್ಲ, ಅವ್ರು ಕೋತಿ ಥರ ಜೀವನ ಮಾಡ್ತಾ ಇರ್ತಾರೆ ಅಂತ ಏನೋ ಒಂದು ಎಕ್ಸಾಂಪಲ್ಗೆ ಒಂದು ವಿಡಿಯೋ ನೋಡ್ಬಿಟ್ಟು ಹೇಳ್ದ. ಸ್ನೇಹಿತರೆ, ಇಲ್ಲಿ ಭಗವಂತನ ಒಂದು ಈ ಗಾಡ್ ಮೇಡ್ ಥಿಂಗ್ಸ್ ಅಂತ ಒಂದಿದೆ, ಮ್ಯಾನ್ ಮೇಡ್ ಥಿಂಗ್ಸ್ ಅಂತ ಒಂದಿದೆ. ಅಂದರೆ ಭಗವಂತ ಸೃಷ್ಟಿ ಮಾಡಿರುವಂಥ ಈ ಒಂದು ಸುಂದರವಾದ ಬ್ರಹ್ಮಾಂಡ, ಸೃಷ್ಟಿ, ನಿಸರ್ಗ, ಪ್ರಕೃತಿ, ಈ ಒಂದು ಜೀವನ ಬದುಕು, ಇದು ಭಗವಂತನ ಲೀಲೆ, ಅವನ ಒಂದು ಕೃಪೆ ಅನುಗ್ರಹದಿಂದ ನಾವೆಲ್ಲ ಇಲ್ಲಿದ್ದೀರಿ. ಇನ್ನು ಮನುಷ್ಯ ಬುದ್ಧಿ ಮತ್ತು ಜ್ಞಾನ ಉಪಯೋಗಿಸಿ ಅವನೇ ತಯಾರಿಸಿರುವಂಥ ಕೆಲವೊಂದು ವಸ್ತುಗಳು, ಇದನ್ನು ಮ್ಯಾನ್ ಮೇಡ್ ಥಿಂಗ್ಸ್ ಅಂತ ಕರೀತಾರೆ. ಈ ಮ್ಯಾನ್ ಮೇಡ್ ಥಿಂಗ್ಸು ಯಾವತ್ತಿದ್ರೂ ಒಂದು ದಿವಸ ಹಾಳಾಗುತ್ತೆ, ಒಂದು ದಿವಸ ಅದು ನಷ್ಟ ಹೊಂದುತ್ತೆ. ಆದರೆ ಗಾಡ್ ಮೇಡ್ ಥಿಂಗ್ಸ್ ಏನೇನಿದೆಯಲ್ಲ ಇದೆಲ್ಲವೂ ಕೂಡ ಶಾಶ್ವತವಾಗಿರುವಂಥದ್ದು. ಅಂದರೆ ಮನುಷ್ಯ ಹುಟ್ಟುತ್ತಾನೆ ಸಾಯ್ತಾನೆ, ನಾವು ಅದ್ರ ಬಗ್ಗೆ ಹೇಳ್ತಾ ಇಲ್ಲ. ಬಟ್ ಭೂಮಿಯಲ್ಲಿ ಏನೇನು ನಾವು ಎಂಜಾಯ್ ಮಾಡ್ತಾ ಇದ್ರು ಇದೆಲ್ಲ ಭಗವಂತನ ಸೃಷ್ಟಿ, ಇದು ಶಾಶ್ವತವಾಗಿರ್ತದೆ. ಮನುಷ್ಯ ಮಾಡಿದ್ದು ಶಾಶ್ವತವಾಗಿರೋದಿಲ್ಲ. ಒಂದು ಉದಾಹರಣೆ ನೀವೇ ಹೇಳಿ, 145 ಕೋಟಿ ಜನಸಂಖ್ಯೆ ಭಾರತದ ಜನಸಂಖ್ಯೆ. ಇಲ್ಲಿ ಅಕಸ್ಮಾತ್ 40 ಜನ ಮಕ್ಕಳು, 45 ಕೋಟಿ ಮಕ್ಕಳು ಮತ್ತು ವಯೋವೃದ್ಧರನ್ನ ಹಾಕೊಂಡ್ರೆ ಇನ್ನು 100 ಕೋಟಿ ಜನ ಎಲ್ಲರೂ ಬಿಸ್ನೆಸ್ಸೇ ಮಾಡಿದ್ರೆ ಕೆಲಸ ಯಾರು ಮಾಡ್ತಾರೆ?
ಆದ್ದರಿಂದ ಭೂಮಿ, ನಮ್ಮ ಜೀವನ, ಬದುಕು ಎಲ್ಲ ಸಾಕ್ತಾ ಇರೋದು ಬ್ಯಾಲೆನ್ಸಿಂದ, ಸಮತೋಲನ. ಚೆನ್ನಾಗಿ ತಿಳ್ಕೊಳ್ಳಿ, ಸಮತೋಲನ. ಒಬ್ಬ ಮನುಷ್ಯ ಬೆಳಿಗ್ಗೆ ಎದ್ದಾಗ್ಲಿಂದ ರಾತ್ರಿ ಮಲ್ಕೊಳ್ಳೋವರೆಗೂ ಏನೇನೆಲ್ಲ ಕೆಲಸ ಮಾಡ್ತಾನೆ, ಎಷ್ಟು ಸಲ ಊಟ ಮಾಡ್ತಾನೆ, ಎಷ್ಟು ನಡೀತಾನೆ, ಎಷ್ಟು ವ್ಯಾಯಾಮ ಮಾಡ್ತಾನೆ, ಎಷ್ಟು ಹಾಸ್ಯ ನಗ್ತಾನೆ, ಎಷ್ಟು ಅಳ್ತಾನೆ, ಎಷ್ಟು ಥಿಂಕ್ ಮಾಡ್ತಾನೆ, ಇದೆಲ್ಲವೂ ಕೂಡ ನಮಗೆ ಅರಿವಿಲ್ಲದಂಗೆ ನಿಸರ್ಗದ ಸಮತೋಲನದಲ್ಲೇ ನಡೀತಾ ಇರುತ್ತೆ. ಅವನ ಒಂದು ಅತಿಯಾದ ಬುದ್ಧಿವಂತಿಕೆಯಿಂದ ಅದನ್ನು ಸ್ವಲ್ಪ ಹೆಚ್ಚು ಮಾಡ್ಕೊಳ್ತಾನೆ. ಒಂದು ಉದಾಹರಣೆ, ಈಗ ನನಗೆ 1 ಗಂಟೆ ವ್ಯಾಯಾಮ ಮಾಡಿದ್ರೆ ಹೆಚ್ಚು, ಅರ್ಧ ಗಂಟೆಯಿಂದ 1 ಗಂಟೆ, ಅದಕ್ಕಿಂತ ಮೇಲೆ ನನಗೆ ಅವಶ್ಯಕತೆ ಇಲ್ಲ. ನಾನು ಅದನ್ನು 3-4 ಗಂಟೆ ವ್ಯಾಯಾಮ ಮಾಡ್ತಾ ಇದ್ದರೆ ನನಗದು ಅವಶ್ಯಕತೆ ಇಲ್ಲ, ಅನಾವಶ್ಯಕ. ಅದೇ ರೀತಿ 2 ಹೊತ್ತು ತಿಂತೀನಿ ಅಥವಾ 3 ಹೊತ್ತು ತಿಂತಾರೆ ಕೆಲವರು. ಏನಾದರೂ ನೀವು ದಿನ ಎಲ್ಲ 10 ಸಲ ಊಟ ಮಾಡಿದ್ರೆ ಏನಾಗ್ತೀರಾ? ಒಂದು 100 kg ಇರೋದು 500 kg ಆಗ್ಬೋದು, 1000 kg ಆಗ್ಬೋದು. ಕೆಲವರು ರೆಕಾರ್ಡ್ ಮಾಡೋರನ್ನ ನೋಡಿರ್ಬೋದು, ಅವರು ದಿನಕ್ಕೆ ಒಂದೊಂದು ಗಂಟೆಗೆ ಒಂದೊಂದು ಸಲ ತಿಂತಾನೆ ಇರ್ತಾರೆ. ಇದೇನೆಲ್ಲ ಅಂತಂದರೆ, ಇದೆಲ್ಲ ಅತಿಯಾಗಿರೋದೆಲ್ಲ ಅಮೃತನೂ ವಿಷ ಆಗುತ್ತೆ ಅಂತಾರಲ್ಲ, ಆ ರೀತಿ ಯಾರು ಜೀವನದಲ್ಲಿ ಬ್ಯಾಲೆನ್ಸ್ ಇಲ್ವೋ ಇವರೆಲ್ಲರೂ ಕೂಡ ರೋಗಗಳು, ಕಾಯಿಲೆಗಳಿಗೆ, ಕಷ್ಟಗಳು, ಸಮಸ್ಯೆಗಳು, ತೊಂದರೆಗಳಿಗೆ ಇವರು ಒಳಪಡ್ತಾರೆ. ಇದನ್ನು ಚೆನ್ನಾಗಿ ತಿಳ್ಕೊಂಬಿಡಿ. ಅದು ಆದ್ರಿಂದ ಪ್ರತಿಯೊಂದು ಇಲ್ಲಿ ನಿಸರ್ಗ ಆಧಾರಿತವಾಗಿ, ಅಂದರೆ ಭಗವಂತನ ಸೃಷ್ಟಿಯಲ್ಲಿ ನಮಗೆ ಅರಿವಿಲ್ಲದನೆ, ಪ್ರತಿಯೊಬ್ಬ ಮನುಷ್ಯನಿಗೂ ಅರಿವಿಲ್ಲದನೆ ಎಲ್ಲವೂ ಸಮತೋಲನದಲ್ಲೇ ನಡೀತಾ ಇದೆ. ಎಲ್ಲೋ ಒಂದು ಚೂರು ಏರುಪೇರಾಗಿ ಅದನ್ನು ಹೆಚ್ಚಾಗಿ ಮಾಡಿಕೊಂಡಾಗ ಅಲ್ಲಿ ಸಮಸ್ಯೆಗಳು, ಕಷ್ಟಗಳು, ತೊಂದರೆಗಳು ಉದ್ಭವ ಆಗ್ತವೆ. ಆದ್ರಿಂದ ಎಲ್ಲರೂ ಇಲ್ಲಿ ಬಿಸ್ನೆಸ್ ಮಾಡಕ್ಕೆ ಹುಟ್ಟಿದಾರ? ಇಲ್ಲ. ಎಲ್ಲರೂ ಇಲ್ಲಿ ಕೆಲಸ ಮಾಡಕ್ಕೆ ಹುಟ್ಟಿದಾರ? ಇಲ್ಲ. ಎಲ್ಲರೂ ಡಾಕ್ಟ್ರೇ ಆಗ್ಬಿಟ್ರೆ, ಕಾಲೇಜಲ್ಲಿ ಓದುವಂಥ ಪ್ರತಿಯೊಂದು ಕಾಲೇಜಲ್ಲಿ ನಾನು ಡಾಕ್ಟರ್ ಆಗ್ಬೇಕು, ಎಲ್ಲರೂ ಡಾಕ್ಟರ್ ಆಗೋದ್ರು ಅಂತ ಇಟ್ಕೊಳ್ಳಿ. ಒಂದು 30 ಕೋಟಿ ಜನ ಯುವಕರಿದ್ದಾರೆ. ಈ 30 ಕೋಟಿ ಜನನೂ ಡಾಕ್ಟ್ರೇ ಆಗ್ಬಿಟ್ರೆ ಪೇಷಂಟ್ನ ಎಲ್ಲಿ ಹುಡ್ಕನ? 30 ಕೋಟಿ ಜನ ಎಲ್ಲರೂ ಕೂಡ ಇಂಜಿನಿಯರ್ ಆಗ್ಬಿಟ್ರೆ ಎಲ್ಲಿ ಅವ್ರಿಗೆ ಕೆಲಸ ಕೊಡೋದು? ಸೊ ಆದ್ರಿಂದ ಭೂಮಿ ಏನು ಮಾಡುತ್ತೆ ಅಂದರೆ, ಪ್ರಕೃತಿ ಏನು ಮಾಡುತ್ತೆ, ಯಾವ್ದು ಯಾವುದನ್ನ ಎಷ್ಟೆಷ್ಟು ಮಾಡಬೇಕು ಅಂಥೇಳಿ ಕಾಲೇಜ್ ಡಿಸೈಡ್ ಮಾಡೋದಲ್ಲ, ಪೇರೆಂಟ್ಸ್ಗಳು ಡಿಸೈಡ್ ಮಾಡೋದಲ್ಲ, ನಿಸರ್ಗನೇ ಡಿಸೈಡ್ ಮಾಡ್ತಾ ಇದೆ. ಹೇಗೆ ನಮ್ಗೆ ಅರಿವಿಲ್ಲದಂಗೆ ಹಾರ್ಟ್ ಬೀಟ್ ನಡೀತಾ ಇದೆ, ಹೇಗೆ ನಮ್ಗೆ ಅರಿವಿಲ್ಲದಂಗೆ ಉಸಿರಾಟ ನಡೀತಾ ಇದೆ, ಹೇಗೆ ನಮ್ಗೆ ಅರಿವಿಲ್ಲದಂಗೆ ನಾವು ನಿದ್ದೆ ಮಾಡಿ ಎದ್ದೇಳ್ತೀರಿ, ಹೇಗೆ ಅರಿವಿಲ್ಲದಂಗೆ ಎಲ್ಲವೂ ಕೂಡ ಆದಷ್ಟು ಕದೆ ನಡೀತಾ ಇದೆ. ಅದೇ ರೀತಿ ಮನುಷ್ಯನ್ನ ಯಾರು ಕೆಲಸ ಮಾಡಬೇಕು, ಯಾರು ಬಿಸ್ನೆಸ್ ಮಾಡಬೇಕು, ಯಾರು ಧ್ಯಾನ ಮಾಡಬೇಕು, ಯಾರು ಗುರುಗಳಾಗಬೇಕು, ಯಾರು ಶಿಷ್ಯರಾಗಬೇಕು, ಯಾರು ವಿದ್ಯಾರ್ಥಿಗಳಾಗಬೇಕು, ಯಾರು ಶಿಕ್ಷಕರಾಗಬೇಕು, ಎಲ್ಲವೂ ಕೂಡ ನಿಸರ್ಗ ನಿರ್ಧರಿಸ್ತಾ ಇದೆ. ನಾವು ಅದರಲ್ಲಿ ಅಲ್ಪ ಪ್ರಮಾಣ, ಅಂದರೆ ಮನುಷ್ಯನಿಗೆ ಅಹಂಕಾರ, ಅಜ್ಞಾನ, ದಡ್ಡತನ, ಮೂರ್ಖತನ, ಅವಿವೇಕತನ ಇದು ಹೆಚ್ಚಿರೋದ್ರಿಂದ ನಾನೇ ಮಾಡ್ತಾ ಇದ್ದೀನಿ, ನನ್ನಿಂದನೇ ನಡೀತಾ ಇದೆ ಅಂತ ಅವನು ತಿಳ್ಕೊಂಡಿರ್ತಾನೆ. ಖಂಡಿತವಾಗ್ಲೂ ಅದಾಗೋದಕ್ಕೆ ಸಾಧ್ಯವಿಲ್ಲ.
ಕೆಲವರು ಪಾಪ ಬಿಸ್ನೆಸ್ ಮಾಡೋಕ್ಕೆ ಅಂತ ಬರ್ತಾರೆ, ಮಾಡ್ತಾರೆ, ಕಳ್ಕೊತಾರೆ, ತಿರ್ಗಾ ಮಾಡ್ತಾರೆ, ಕಳ್ಕೊತಾರೆ, ಮತ್ತೆ ಮಾಡ್ತಾರೆ, ಕಳ್ಕೊಳ್ತಾರೆ, ತಿರ್ಗಾ ಮಾಡ್ತಾರೆ, ಕಳ್ಕೊಳ್ತಾರೆ, ಕೊನೆಗೆ ಯಾವುದೋ ಒಂದು ಕೆಲ್ಸಕ್ಕೆ ಹೋಗಿ ಮಾಡ್ತಾ ಇರ್ತಾರೆ. ಅವನಿಗೆ ಕೇಳಿದ್ರೆ, ಯಾಕಪ್ಪ ನೀನು ಕೆಲಸ ಮಾಡ್ತಾ ಇದ್ದೆ ಬಿಸ್ನೆಸ್ ಮಾಡಂದ್ರೆ, ಅಯ್ಯೋ ಸಾಕಾಗ್ಬಿಟ್ಟಿದೆ ಸ್ವಾಮಿ, ನಮಗಂತೂ ಸುಮಾರು ಒಂದು ಕೋಟಿವರೆಗೂ ಕಳ್ಕೊಂಬಿಟ್ಟಿದ್ದೀನಿ, ನನ್ನ ಕೈಯಲ್ಲಿ ಬಿಸ್ನೆಸ್ ಮಾಡೋಕ್ಕಾಗಲ್ಲ, ಅದಕ್ಕೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, 1 ಲಕ್ಷ ಸಂಬಳ ಕೊಡ್ತಾರೆ ಸಾಕು, ನಾನು ಸುಖವಾಗಿದ್ದೀನಿ ಅಂತ. ಅಂದರೆ ಅವನು ಮಾಡಿ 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 ಫೇಲ್ಯೂರ್ ಆಗಿ ಇವತ್ತು ಕೆಲಸ ಮಾಡ್ತಾವನೆ. ಮತ್ತೆ ಕೆಲವರು ಕೆಲ್ಸಕ್ಕೆ ಹೋಗ್ತಾರೆ, ಒಂದು ಕಡೆ, 2 ಕಡೆ, 3 ಕಡೆ, 4 ಕಡೆ, 5 ಕಡೆ, 10 ಕಡೆ ಹೋಗಿ ಆಮೇಲೆ ಬಿಟ್ಬಿಟ್ಟು ಅವನು ಬಿಸ್ನೆಸ್ಸಿಗೆ ಬಂದ್ಬಿಡ್ತಾನೆ. ಈಗ ನಾನು ತಿಂಗಳಿಗೆ ಒಂದು 10-15 ಲಕ್ಷ ದುಡಿತೀನಿ ಆರಾಮಾಗಿ, ಬಿಸ್ನೆಸ್ ಒಂದು ಸಾಮ್ರಾಜ್ಯನ ಸ್ಥಾಪನೆ ಮಾಡಿದ್ದೀನಿ, ಅದು ಹೇಗೋ ನಡೀತಾ ಇದೆ ಅಂತ. ಅಂದರೆ ಒಬ್ಬರ ಅನುಭವ ಆ ಥರ ಇರ್ತದೆ, ಮತ್ತೊಬ್ಬರ ಅನುಭವ ಈ ಥರ ಇರುತ್ತೆ. ಒಬ್ಬ ಡಬಲ್ ಗ್ರ್ಯಾಜುಯೇಟ್, ತ್ರಿಬಲ್ ಗ್ರ್ಯಾಜುಯೇಟ್ ತಗೊಂಡು ಪಾನಿಪುರಿ ಮಾರ್ತಾನೆ. ತ್ರಿಬಲ್ ಗ್ರ್ಯಾಜುಯೇಟ್ ಆಗಿರೋನು ಪಾನಿಪುರಿ ಯಾಕೆ ಮಾಡಬೇಕು? ದಿನನಿತ್ಯ ಸಂಜೆ ಕಬಾಬ್ ಹಾಕ್ತಾರೆ, ಬೋಂಡ ಬಜ್ಜಿ ಹಾಕ್ತಾರೆ. ರೀಸನ್ ಏನು ಅಂದರೆ, ಅವನು ಅಷ್ಟೆಲ್ಲ ಖರ್ಚು ಮಾಡಿ ಸುಮಾರು 50-60 ಲಕ್ಷ ರೂಪಾಯಿ ಫೀಸ್ ಕಟ್ಟಿ ಕಾಲೇಜಿಗೆ ಹೋಗಿ ಡೊನೇಷನ್ ಕಟ್ಟು ಏನೆಲ್ಲ ಮಾಡಿದ್ರು ಕೂಡ ಅವನಿಗೆ ಒಂದು ತಿಂಗಳಿಗೆ 1 ಲಕ್ಷ ರೂಪಾಯಿ ಅನ್ನೋದು ಕೆಲಸ ಸಿಕ್ಕಲಿಲ್ಲ. ಆದ್ರಿಂದ ಏನು ಮಾಡ್ತಾನೆ ಅವನು, ಪಾನಿಪುರಿ ಅಂಗಡಿ ಇಡ್ತಾನೆ. ಒಂದು ಪ್ಲೇಟ್ ಪಾನಿಪುರಿಗೆ 30 ರೂಪಾಯಿನ 40, 50 ರೂಪಾಯಿ ತಗೊಳ್ತಾನೆ. ಒಂದು ದಿನಕ್ಕೆ ಅವನು ಟಾರ್ಗೆಟ್ ಇಟ್ಕೊಳ್ತಾನೆ, ಕಡಿಮೆ ಅಂದರೂ 500 ಪಾನಿಪುರಿ ಮಾಡ್ತಾನೆ, 500 ಪ್ಲೇಟು. ಸೊ ಒಂದಕ್ಕೆ 50 ರೂಪಾಯಿ ಅಂದರೆ 500 ಪ್ಲೇಟ್ಗೆ ಎಷ್ಟಾಯಿತು? ಒಂದು ದಿನದಲ್ಲೇ ಅವನು ಸಂಪಾದನೆ ಮಾಡ್ಬಿಡ್ತಾನೆ, ಅಲ್ಲಿ ಹೋಗಿ ತಿಂಗಳಿಗೆ ಸಂಪಾದನೆ ಮಾಡೋದನ್ನ. ಅಂದರೆ ಇದೆಲ್ಲವೂ ಏನಂದರೆ ಅವನವನ ಅನುಭವಗಳು. ಸೊ ಎಲ್ಲರೂ ಪಾನಿಪುರಿ ಇಡೋಕ್ಕಾಗುತ್ತಾ? ಅಥವಾ ಎಲ್ಲರೂ ಬೋಂಡಾ ಬಜ್ಜಿ ಮಾಡೋಕ್ಕಾಗುತ್ತಾ? ಅಥವಾ ಎಲ್ಲರೂ ಕಬಾಬ್ ಅಂಗಡಿ ಇಡೋಕ್ಕಾಗುತ್ತಾ? ಅಥವಾ ಎಲ್ಲರೂ ಹೋಟ್ಲ್ ಇಡೋಕ್ಕಾಗುತ್ತಾ? ಸತ್ಯವಾಗಲೂ ಇಲ್ಲ. ನಮಗೆ ಚೆನ್ನಾಗಿ ತಿಳ್ಕೊಳ್ಳಿ, ಮುಡಿಯಿಂದ ಪಾದದ ಉಂಗುಷ್ಟದ ಬೆರಳುವರೆಗೂ ಮನುಷ್ಯನ ದೇಹದಲ್ಲಿ ಏನೇನು ಅವಯವಗಳಿದೆ, ಅದು ಮೇಲ್ಗಡೆ ಇರುವಂಥದ್ದಿರಬಹುದು, ಒಳಗಡೆ ಇರುವಂಥದ್ದಿರ್ಬೋದು, ಪ್ರತಿಯೊಂದು ಅವಯವಗಳು ಭಗವಂತನ ಸೃಷ್ಟಿ. ಇದೆಲ್ಲವೂ ಉಪಯೋಗಕ್ಕೆ ಬರ್ತದೆ. ಉಪಯೋಗಿಸ್ಕೊಳ್ಳೋ ರೀತಿ ನೀತಿ ಗೊತ್ತಿರಬೇಕಷ್ಟೆ. ಈ ಉಗುರು ಏನಕ್ಕೆ? ಉಗುರ ಅವಶ್ಯಕತೆ ಇಲ್ಲ, ತೆಗೆದುಬಿಡಿ ಹಂಗಾದ್ರೆ. ಕೂದಲೇನಕ್ಕೆ? ಕೂದಲ ಅವಶ್ಯಕತೆ ಇಲ್ಲ, ತೆಗೆದುಬಿಡಿ ಹಂಗಾದ್ರೆ. ಉಬ್ಬೇನಕ್ಕೆ? ಉಬ್ಬ ಅವಶ್ಯಕತೆ ಇಲ್ಲ, ತೆಗೆದುಬಿಡಿ. ಕಾಲೇನಕ್ಕೆ? ಅವಶ್ಯಕತೆ ಇಲ್ಲ, ಕಾಲು ಬೆರಳುಗಳು, ಕಾಲು ನಡೀತವೆ, ಪಾದ ಬೆರಳುಗಳು ಯಾಕೆ ಬೇಕು? ಅವಶ್ಯಕತೆ ಇಲ್ಲ, ತೆಗೆದುಬಿಡಿ ಹಂಗಾದ್ರೆ. ತೆಗೆಯಕ್ಕಾಗುತ್ತಾ? ಖಂಡಿತವಾಗ್ಲೂ ತೆಗೆಯಕ್ಕಾಗೋದಿಲ್ಲ. ಇಲ್ಲಿ ಭಗವಂತನ ಸೃಷ್ಟಿ ಏನೇನಿದೆಯೋ ಎಲ್ಲವೂ ಕೂಡ ಸಾತ್ವಿಕವಾಗಿರುವಂಥದ್ದು, ಎಲ್ಲವೂ ಕೂಡ ಸದುಪಯೋಗಕ್ಕೆ ಬರುತ್ತೆ. ಅದನ್ನು ಉಪಯೋಗಿಸ್ಕೊಳ್ಳುವಂಥ ರೀತಿ ನೀತಿಯನ್ನು ಕಲಿಬೇಕು. ಅಂದರೆ ಕಲೆ ವಿದ್ಯೆಗಳನ್ನು ತಿಳ್ಕೊಳ್ಬೇಕು. ಬದುಕುವ ಕಲೆ, ಜೀವಿಸುವ ಕಲೆ ಅಥವಾ ವಿದ್ಯೆಗಳು, ಇದನ್ನು ಯಾರು ಅರ್ಥ ಮಾಡ್ಕೊಂಡಿರ್ತಾರೆ ಇವನು ಅದ್ಭುತವಾಗಿ ಆ ಒಂದು ಜೀವನವನ್ನು, ಆ ಒಂದು ವಸ್ತುವನ್ನು, ಆ ಒಂದು ಸ್ನೇಹ ಸಂಬಂಧವನ್ನು ಅತ್ಯದ್ಭುತವಾಗಿ ಬಳಸ್ಕೊಳ್ತಾನೆ, ಸದುಪಯೋಗ ಮಾಡ್ಕೊಳ್ತಾನೆ. ಆದ್ದರಿಂದ what is life ಅಂದರೆ ಲೈಫ್ is A balance. ಅಂದರೆ ಯಾರು ಸಮತೋಲನವನ್ನು ಕಾಪಾಡ್ಕೊಂಡು ಹೋಗ್ತಾರೆ ಖಂಡಿತವಾಗ್ಲೂ ಅವನು ಅತ್ಯದ್ಭುತವಾಗಿ ಬದುಕ್ತಾನೆ. ಯಾರಿಗೆ ಸಮತೋಲನ ಗೊತ್ತಿಲ್ಲ ಅವನು ಪಾಪ ರೋಧಿಸ್ತಾ ಇರ್ತಾನೆ, ಅಳ್ತಾ ಇರ್ತಾನೆ, ಗೋಳಿಕೊಳ್ತಾನೆ, ಕಿರ್ಚ್ಕೊಳ್ತಾನೆ, ಪರ್ಚ್ಕೊಳ್ತಾನೆ, ತಲೆ ಚಚ್ಕೊಳ್ತಾನೆ, ಜಗಳ ಮಾಡ್ತಾನೆ, ಮತ್ತೊಬ್ರಿಗೂ ಸುಖ ಕೊಡೋದಿಲ್ಲ, ಅವ್ರ ಸುಖನೂ ಕಿತ್ಕೊಳ್ತಾನೆ. ಇದೆಲ್ಲವೂ ಕೂಡ ನಡೀತಾ ಇರುತ್ತೆ. ಆದ್ದರಿಂದ ಮೂಲವಾಗಿ ಮನುಷ್ಯನಿಗೆ ಚೆನ್ನಾಗಿ ತಿಳ್ಕೊಳ್ಳಿ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. What is life? Life is a balance. ನೀವು ಏನನ್ನ ಜೀವನದಲ್ಲಿ ಕಲಿತೀರೋ ಬಿಡ್ತೀರೋ ಅದು ಗೊತ್ತಿಲ್ಲ, ಆದರೆ ಬ್ಯಾಲೆನ್ಸನ್ನು ಕಲ್ತ್ಕೊಳ್ಳಿ. ಬ್ಯಾಲೆನ್ಸ್ ಅಂದರೆ ಏನು? ನಾನು ಎಷ್ಟೊತ್ತು ನಿದ್ದೆ ಮಾಡಬೇಕು. ಅದು ಅತಿಯಾದರೆ ನಿಮಗೆ ಆಯುಷ್ ಕಡಿಮೆ, ನಿಮ್ಗೆ ಅನಾರೋಗ್ಯ ಬರ್ತದೆ. ಕಡಿಮೆ ಆದರೂ ಆಯುಷ್ ಕಡಿಮೆ, ಅನಾರೋಗ್ಯ ಬರ್ತದೆ. ಒಂದು ಬ್ಯಾಲೆನ್ಸಿಂಗ್ ಆಗಿ ನಾವು ನಿದ್ದೆ ಮಾಡೋದನ್ನು ಕಲಿಬೇಕು. ನಾನು ಏನು ಊಟ ಮಾಡಬೇಕು, ಒಂದು ಸಮತೋಲನವಾಗಿ ಆಹಾರವನ್ನು ಸೇವನೆ ಮಾಡಬೇಕು. ಅದು ಅತಿಯಾದರೂ ಕಷ್ಟ, ಕಡಿಮೆ ಆದರೂ ಕಷ್ಟ. ಕಡಿಮೆ ಆದರೂ ಕಾಯಿಲೆ ಬರ್ತದೆ, ಅತಿಯಾದರೂ ಕಾಯಿಲೆ ಬರ್ತದೆ. ನಾವೊಂದು ಮಧ್ಯಾಂತರ ಸ್ಥಿತಿಲಿ ಇರೋದನ್ನು ಕಲ್ತ್ಕೊಂಡವ್ರಿಗೆ ಮಾತ್ರ ಆರೋಗ್ಯ ಪ್ರಾಪ್ತಿ. ಯಾರು ಮಧ್ಯಾಂತರ ಸ್ಥಿತಿಲಿ ಇರೋದಿಲ್ಲ, ಇವರು ಖಂಡಿತವಾಗ್ಲೂ ಆರೋಗ್ಯ ಇರೋದಿಲ್ಲ. ಯಾವುದೇ ಸ್ನೇಹ ಸಂಬಂಧಗಳಾಗಲಿ, ಯಾವುದೇ ವ್ಯಾಪಾರ ವ್ಯವಹಾರಗಳಾಗಲಿ, ನೀವು ಏನನ್ನೇ ನಿಮ್ಮ ಹವ್ಯಾಸಗಳನ್ನಾಗಲಿ, ಪ್ರತಿಯೊಂದನ್ನು ಒಂದು ಲಿಮಿಟ್ ಅಂದರೆ ಒಂದು ಬ್ಯಾಲೆನ್ಸಿಂಗಲ್ಲೇ ಅದನ್ನು ಕ್ರಿಯೇಟ್ ಮಾಡಿದ್ರೆ ಅದರಲ್ಲಿ ನೀವು ಹೆಚ್ಚಾಗಿ ಬೆಳೆಯೋದಕ್ಕೆ, ಉಳಿಯೋದಕ್ಕೆ ಅದು ಸಹಾಯ ಮಾಡುತ್ತೆ. ಯಾವಾಗ ಬ್ಯಾಲೆನ್ಸ್ ತಪ್ಪುತ್ತೆ ಅಲ್ಲಿ ನಿಮಗೆ ಅನಾಹುತಗಳು, ಅಲ್ಲಿ ನಿಮಗೆ ಕಾಯಿಲೆಗಳು, ರೋಗಗಳು ಬಂದೇ ಬರ್ತವೆ. ಇದನ್ನು ಮತ್ತೆ ನೀಗಿಸ್ಕೊಳ್ಳೋದಕ್ಕೆ ನಾವು ಕೆಲವರಿಗೆ ವಾರಗಟ್ಟಲೆ ಹಿಡಿಯುತ್ತೆ, ಮತ್ತು ಕೆಲವರು ತಿಂಗ್ಳುಗಟ್ಟಲೆ ಹಿಡಿಯುತ್ತೆ, ಇನ್ನೂ ಕೆಲವ್ರಿಗೆ ವರ್ಷಗಟ್ಟಲೆ ಹಿಡಿಯುತ್ತೆ, ಮತ್ತು ಕೆಲವ್ರಿಗೆ 10 ವರ್ಷ 20 ವರ್ಷಗಳಾದರೂ ಕೂಡ ಅವ್ರ ಸಮಸ್ಯೆಗಳು ಬಗೆಹರಿಯೋದಿಲ್ಲ. ಏನು ಒಂದೇ ಒಂದು ತಪ್ಪಿನಿಂದ ಯಾವಾಗ ಅಸಮತೋಲನ ಉಂಟಾಯಿತು ಜೀವನದಲ್ಲಿ, ಅವನ ದೇಹದಲ್ಲಿ, ಅವನ ಮನಸ್ಸಿನಲ್ಲಿ, ಅವನ ವ್ಯಾಪಾರ ವ್ಯವಹಾರದಲ್ಲಿ, ಅಲ್ಲಿ ಅವನಿಗೆ ಬೇಜಾನ್ ಹೊಡೆತ ಬಿತ್ತು. ಅದನ್ನು ಮತ್ತೆ ರಿಪೇರಿ ಮಾಡ್ಕೊಳ್ಳೋದಕ್ಕೆ ಪಾಪ ಜೀವನ ಪರ್ಯಂತ ಕೆಲವರು ಕಷ್ಟ ಬೀಳ್ತಾರೆ. ಈ ಜನ್ಮದಲ್ಲಾಗಲಿಲ್ಲ, ಮುಂದಿನ ಜನ್ಮದಲ್ಲೂ ಕೂಡ ಪೋಸ್ಟ್ಪೋನ್ ಮಾಡುವಂಥವ್ರು ಸುಮಾರು ಜನ ಮಹನೀಯರಿದ್ದಾರೆ. ಆದ್ದರಿಂದ ನನ್ನ ಪ್ರಕಾರ ಒಂದೇ, ಪ್ರತಿಯೊಬ್ಬ ಮನುಷ್ಯ ಕಲಿಬೇಕಾಗಿರುವಂಥ ಒಂದು ವಿದ್ಯೆ, what is life? Life is a balance. ಆ ಬ್ಯಾಲೆನ್ಸ್ ಏನು ಅನ್ನೋದನ್ನು ತಿಳ್ಕೊಳ್ಬೇಕು. ಅದು ಪ್ರತಿಯೊಬ್ಬರು ನನ್ನ ಬ್ಯಾಲೆನ್ಸ್ ಏನು ಅಂದರೆ, ನಾನು ಎಷ್ಟು ಊಟ ಮಾಡಬಲ್ಲೆ, ನಾನು ಎಷ್ಟು ನಿದ್ದೆ ಮಾಡಬಲ್ಲೆ, ನನಗೆ ಎಷ್ಟು ಅವಶ್ಯಕತೆ ಇದೆ, ಅವಶ್ಯಕತೆಗೆ ಮೀರಿ ಮಾಡಿದ್ರೆ ಏನಾಗುತ್ತೆ, ಅವಶ್ಯಕತೆಗಿಂತ ಕಡಿಮೆ ಮಾಡಿದ್ರೆ ಏನಾಗುತ್ತೆ, ಇದೆಲ್ಲವನ್ನ ನೀವೇ ಎಕ್ಸ್ಪೆರಿಮೆಂಟ್ ಮಾಡಬೇಕು. ನೀವು ಮಾಡ್ತಾ ಹೋದರೆ ನಿಮ್ಮ ಒಂದು ಕೆಪಾಸಿಟಿ, ಯೋಗ್ಯತೆ, ಅರ್ಹತೆ ಏನು ಅನ್ನೋದು ಗೊತ್ತಾಗುತ್ತೆ. ಅದರ ಅನುಗುಣವಾಗಿ, ಅದರ ಅನುಸಾರವಾಗಿ ನೀವು ಜೀವನದ ಮುಂದಿನ ಹೆಜ್ಜೆಗಳನ್ನು ಇಡ್ತಾ ಹೋದರೆ ಅದು ನಿಮಗೆ ಅತ್ಯದ್ಭುತವಾದಂತಹ ಫಲಿತಾಂಶವನ್ನು ಕೊಡ್ತದೆ. ಆದ್ದರಿಂದ ಇದೊಂದು ವಿದ್ಯೆ ತಪ್ಪದೇನೆ ದಯವಿಟ್ಟು ಎಲ್ಲರೂ ಕೂಡ ಕಲೀರಿ. ನಿಮಗಿದು ಗೊತ್ತಾಗ್ತಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ, ನಿಮ್ಮ ಹಿನ್ನೆಲೆ ಪೂರ್ವಾಪರಗಳನ್ನು ತಿಳಿದ ನಂತರ ಮುಂದಿನ ಹೆಜ್ಜೆ I need appointment ಅಂತೇಳಿ ನನ್ನ ವಾಟ್ಸಪ್ ನಂಬರ್ಗೆ ಒಂದು ಮೆಸೇಜ್ ಹಾಕಿದ್ರೆ ನಾನು ನಿಮಗೆ ಅಡ್ರೆಸ್ಸು, ಲೊಕೇಶನ್ ಕಳಿಸ್ತೀನಿ. ಒಂದು 3-4 ದಿವಸ ಮುಂಚಿತವಾಗಿ ಹೇಳಿದ್ರೆ ಇಂಥ ದಿವಸ ಬರ್ತೀನಿ ಅಂದರೆ ಯಾವ ಸಮಯಕ್ಕೆ ಅಂತ ಹೇಳ್ತೀನಿ. ನೇರವಾಗಿ ಬಂದು ಭೇಟಿಯಾಗುವವರೆಗೂ ಮಾತ್ರ ಈ ಒಂದು ಪದ್ಧತಿ. ಕೆಲವರು ಫೋನ್ ಮಾಡಿ ಫೋನ್ ಸರ್ವಿಸ್ ಕೊಡಿ, ನಾನು ಬರೋಕ್ಕಾಗಲ್ಲ, ಹುಬ್ಳಿಲಿದ್ದೀನಿ, ಧಾರವಾಡದಲ್ಲಿದ್ದೀನಿ ಅಂತಾರೆ. ನನಗದಕ್ಕೆ ಪರ್ಮಿಷನ್ ಇಲ್ಲ. ಆದ್ದರಿಂದ ದಯವಿಟ್ಟು ನೇರವಾಗಿ ಬಂದು ಭೇಟಿಯಾದವ್ರಿಗೆ ಮಾತ್ರ ಮಾರ್ಗದರ್ಶನ ಪರಿಹಾರಗಳು ಸಿಗ್ತವೆ Subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಪ್ರತಿಯೊಬ್ಬರಿಗೂ ಹಂಚಬೇಕು. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.